ಇದ್ರ ಬಗ್ಗೆ ವಿಶೇಷವಾಗಿ ಪತ್ರಿಕೆಗೋಷ್ಠಿ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಆದ್ರೆ ನೀವು ಕೇಳಿದ್ರಂತ ಅನ್ನೋ ಕಾರಣಕ್ಕೋಸ್ಕರ ನಾನು ಹೇಳ್ಬಿಡ್ತೀನಿ. ಯಾವ ಉದ್ದೇಶದಿಂದ ಈ ತಾಲೂಕು ಹೆಣ್ಣುಮಕ್ಕಳಿಗೆ ನಾನು ಓಂ ಶಕ್ತಿ ಮಾಲೆ ಕಳಿಸ್ಬೇಕಂತ ನಿರ್ಧಾರ ಮಾಡಿದ್ದೆ. ಬಹುಶಃ ಎಲ್ಲ ಒಂದ್ ಕಡೆ ನನ್ನ ತಾಯಿ ಅಪಘಾತದಿಂದ ನಾನು ತೀರ್ಕೊಂಡಾಗ ಕೂಡ ನಮ್ಮ ತಾಯಿ ಕೂಡ ಓಂ ಶಕ್ತಿ ಮಾಲೆಯಲ್ಲಿದ್ರು. ನಮ್ಮ ತಾಯಿ ಕೂಡ ಸುಮಾರು ವರ್ಷಗಳಿಂದ ಓಂ ಶಕ್ತಿ ಹಾಕೊಂಡು ಹೋಗ್ತಿದ್ರು. ಸುಮಾರು ವರ್ಷಗಳಿಂದ, ಏಳು ವರ್ಷಗಳಿಂದ ಸುಮಾರು ಐನೂರು ಬಸ್ಸಿಂದ ಸ್ಟಾರ್ಟ್ ಆಗಿದ್ದು ಇವತ್ತು ಏಳ್ನೂರ ಇಪ್ಪತ್ತು ಬಸ್ಗೆ ಹೋಗಿ ನಿಂತಿದೆ. ನಾನು ಯಾವ ಉದ್ದೇಶದಿಂದ ನನ್ನ ತಾಯಿಯಂದಿರು ಕೊಡಬಾಗ್ಲಿಂದ ಹೋಗ್ಬೇಕಂತ ನಾನು ತೀರ್ಮಾನ ಆಗಿದ್ನೋ ಅದು ಒಳ್ಳೆ ದೃಷ್ಟಿಯಿಂದ ಆಗಿತ್ತು, ನನಗೆ ಯಾವತ್ತೂ ನೋವಾಗಿರ್ಲಿಲ್ಲ. ಆದ್ರೆ ನಿನ್ನೆ ನಡೆದ ಘಟನೆ, ನಾನು ಅಮೆರಿಕದಲ್ಲಿದ್ದಾಗ ನಡೆದ ಘಟನೆ, ತಮಿಳು ಚಾನಲ್ ಹಾಕಿದಾಗ ಅವರು ತಮಿಳು ಡಿ ಸಿ ಮತ್ತು ಎಸ್ ಪಿ ಮಾತಾಡಿದ ರೀತಿ ನನಗೆ ಯಾಕೋ ತುಂಬಾ ನೋವನ್ನು ಉಂಟು ಮಾಡ್ತು. ಏನಾಗ್ತಂದ್ರೆ ಹೆಣ್ಮಕ್ಳು ಭಕ್ತಿ ಇರಬೇಕು ಅಂತ ಒಪ್ಕೊಂತೀನಿ, ಅತಿಯಾದ ಭಕ್ತಿ ಕೂಡ ಆರೋಗ್ಯಕ್ಕೆ ಒಳ್ಳೇದಕರ ಅಲ್ಲ, ಜೀವನಕ್ಕೆ ಒಳ್ಳೇದಕರ ಅಲ್ಲ ಅಂತ ನನ್ನ ಅನಿಸಿಕೆ ಅಂತ ಹೇಳ್ತೀನಿ. ಹೆಣ್ಮಕ್ಳು ಮಾಲೆ ಹಾಕೊಂಡು ಯಥೇಚ್ಛವಾಗಿ ಡ್ಯಾನ್ಸ್ ಆಡೋದ್ರಿಂದ, ಅದು ಅದು ಆರ್ಭಟ ಡ್ಯಾನ್ಸ್ ಆಡೋದ್ರಿಂದ ಎಲ್ಲೋ ಒಂದು ಕಡೆ ಅದು ಡ್ರೈವರ್ಗೆ ಮತ್ತೆ ಇರ್ತಕ್ಕಂಥವ್ರಿಗೆ ಎಫೆಕ್ಟ್ ಆಗ್ತಾ ಇದೆ. ಸೊ ಅದರಿಂದ ನಮ್ಮ ಬಸ್ಸು, ನನ್ನ K S R T C bus, ನೆನ್ನಳ್ಳಿ ಒಬ್ಬ ಡ್ರೈವರ್, ಅದು ನನ್ನ ಶಿಷ್ಯ ಡ್ರೈವರು, ಅತಿ ವೇಗದಿಂದ ಬಂದು ಆಪೋಸಿಟ್ ವೆಹಿಕಲ್ಗೆ ಗುದ್ದಿ, ದುರಂತ ಏನಂತಂದ್ರೆ ಆಪೋಸಿಟ್ ವೆಹಿಕಲ್ ಗುದ್ದಿ ಸತ್ತಿರ್ತಕ್ಕಂಥ ನಾಲ್ಕು ಜನ ನಮ್ಗೆ ತುಂಬಾ ಗೊತ್ತಿರೋರು, ತುಂಬಾ ಗೊತ್ತಿರೋರು. ಅವರು ಪ್ರತಿ ಸಾರಿ ನಾಟಕ ಆಡ್ಬೇಕಾದ್ರೆ ಎಲ್ಲದರಲ್ಲಿ ನಾನು ನಾಟಕದ ಸ್ಟೇಜ್ ಹಾಕೊಡ್ತಾ ಇದ್ದೆ, ಗೊತ್ತಿರೋದು. ತುಂಬಾ ನೋವನ್ನು ಉಂಟು ಮಾಡ್ತಾ ಹೊತ್ತು ಡ್ರೈವರ್ಗೆ ಎರಡು ಕಾಲು ಕಳ್ಕೊಂಡಿದ್ದಾನೆ. ಅವತ್ತು ಒಂದು ಈಗ ತಲೆಗೆ ಏಟ್ ಬಿದ್ದಿದೆ, ಇನ್ನು ಅನ್ಕಾನ್ಶಿಯಸ್ ಅಲ್ಲಿ ಇದೆ ಕೂಡ. ಈಗಾಗಲೇ ಹಾಸ್ಪಿಟ್ಲ್ಗೆ ಭೇಟಿ ನೀಡ್ತಕ್ಕಂಥ ಎಲ್ಲ ಡಿ ಸಿ ಎಸ್ ಪಿ ಅವರು ಮತ್ತು ಎಲ್ಲರೂ ಭೇಟಿ ಕೊಟ್ಟಿದ್ದಾರೆ. ನಾನು ಯಾವ ಉದ್ದೇಶದಿಂದ ನಾನು ಕಳಿಸ್ಬೇಕು ಅನ್ಕೊಂಡಿದ್ದ ಅದು ನನಗೆ ದುರುದ್ದೇಶವಾಗಿ ಕಾಣ್ತಾ ಇದೆ. ಫೇಸ್ಬುಕ್ ಅಲ್ಲಿ ಓಪನ್ ಮಾಡಿ ನೋಡಿದಾಗ ಎಲ್ಲ ಯುವಕರು ಮತ್ತೆ ಎಲ್ಲ ಮಹಿಳೆಯರು ಮತ್ತೆ ನಮ್ಮ ಹೆಣ್ಮಕ್ಳು, ಅಣ್ಣ ನೀವು ಒಳ್ಳೆ ಉದ್ದೇಶದಿಂದ ಆಗ್ತಿದ್ರೆ ದಯವಿಟ್ಟು ಸ್ಟಾಪ್ ಮಾಡು ಸ್ಟಾಪ್ ಮಾಡು ಅಂತ ನನಗೆ ಸಾಕಷ್ಟು ಸಲಹೆಗಳನ್ನು ಕೊಟ್ಟಿದ್ದಾರೆ. ಸೊ ಅದ ದಿವಸ ಮುಂದಿನ ದಿವಸ ತೀರ್ಮಾನ ಮಾಡಿಕೊಂಡು ಸಾಧಕ ಬಾಧಕಗಳನ್ನ ತೀರ್ಮಾನ ಮಾಡಿಕೊಂಡು ಮುಂದಿನ ತೀರ್ಮಾನ ತಗೊಂತೀನಿ. ಬಟ್ ನಾನೊಂದು ನನ್ನ ಹೆಣ್ಮಕ್ಳಲ್ಲಿ ಒಂದು ವಿಶೇಷವಾಗಿ ಒಂದು ಹೇಳ್ತೀನಿ, ನಮಗೆ ಪ್ರೀತಿ ಭಕ್ತಿ ಅನ್ನೋದು ಖಂಡಿತ ಸಹಜವಾಗಿರ್ಬೇಕು. ನಾನೆಲ್ಲ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲ ಅತಿಯಾದ್ರೂ ಕೂಡ ತುಂಬಾ ಡೇಂಜರ್ ಆಗುತ್ತೆ. ಪ್ರೀತಿ ಅತಿಯಾದ್ರೂ ಡೇಂಜರ್ ಆಗುತ್ತೆ, ಭಕ್ತಿ ಅತಿಯಾದ್ರೂ ಡೇಂಜರ್ ಆಗುತ್ತೆ. ಯಾವ ಮಟ್ಟಕ್ಕೆ ಹೇಗಿರ್ಬೇಕಾಗಿದೆ ಜೀವನದಲ್ಲಿ ಅದು ಅಳವಡಿಕೆ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಮತ್ತೆ ಇನ್ನೊಂದು ಏನಾಗಿದೆ ಅಂತಂದ್ರೆ, ತುಂಬಾ ನೋವಿನ ಸಂಗತಿ ಏನಂತಂದ್ರೆ, ಕೆಲವರು ಏನಂತಂದ್ರೆ ಭಕ್ತಾದಿಗಳು ಹೋಗ್ತಾ ಇದಾರೆ, ಬೇರೆ ಭಕ್ತಾದಿಗಳಿಗೆ ಅಂದ್ರೆ ಏನು ಪ್ರೈವೇಟ್ ಅವ್ರಿಗೆ ಒಂದು ಬಸ್ ಮಾಡ್ಕೊಡಿ ನಾವು ಹೋಗ್ತೀವಿ ಸುಮ್ಮನೆ ಅಂತ. ಇದೇನಾಗ್ತಿದೆ, ಇದು ಭಕ್ತಿ ಅನ್ನೋಕ್ಕಿಂತ ಇದು ಕಮರ್ಷಿಯಲ್ ಟ್ರೆಂಡ್ ಇದಾಗ್ಬಿಟ್ಟಿದೆ. ಏನೋ ಒಂದು ಹೇಳ್ಬಾರ್ದು, ಅದು ಬೇರೆ ಲೆವೆಲ್ಗೆ ಅದು ಹೋಗ್ತಾ ಇದೆ. ಸೊ ಮುಂದಿನ ದಿವಸದಲ್ಲಿ ಅದನ್ನ ಯಾವ ಮಟ್ಟಕ್ಕೆ ತೀರ್ಮಾನ ಮಾಡ್ಬೇಕಂತ ನಾವೆಲ್ಲ ಚರ್ಚೆ ಮಾಡಿ ತೀರ್ಮಾನ ತಗೋತೀವಿ. ಈಗಾಗಲೇ ಅಗಲಿರ್ತಕ್ಕಂಥ ನಾಲ್ಕು ಜನ ಕುಟುಂಬಗಳಿಗೆ ಹೋಗಿ ಭೇಟಿ ಕೊಡ್ತಕ್ಕಂಥ ಕಾರ್ಯಕ್ರಮ ಕೂಡ ಹಾಕೊಂಡಿದೀವಿ. ಅವ್ರಿಗೆ ಸ್ವಲ್ಪ ಸಹಾಯ ಮಾಡೋ ಕೂಡ ಅನ್ಕೊಂಡಿದೀನಿ. ಅದಾದ್ಮೇಲೆ ಡ್ರೈವರ್ಗೆ ಪಾಪ ಎರಡು ಕಾಲ ಹೋಗ್ಬಿಟ್ಟಿದೆ, ಅದು ತುಂಬಾ ನೋವಿನ ಸಂಗತಿ, ತುಂಬಾ ಗೊತ್ತಿರೋ ನನ್ನ ಡ್ರೈವರ್ ಪಾಪ, ಅದು ಆಗ್ತಾ ಇದೆ. ಅದು ಏನಾಗಿದೆ, ದೂಷಣೆಗಳು ಬೇರೆ ಬಂದಿದೆ. K S R T C depot ಮೇಲೆ ನಮಗೆ ರೆಸ್ಟ್ ಕೊಡದೆ ಓಡಿಸ್ತಾವ್ರೆ ಅಂತ ಕೂಡ ಆ, ಅದು ಬಂದಿದೆ. ಅದೆಲ್ಲ ಸುಳ್ಳು ಮಾಹಿತಿ. ತುಂಬ ನಿಮ್ಮ ಪ್ರೀತಿಯಿಂದಲೇ ಕೆಲಸ ಮಾಡಿದಿರಿ. ದಯವಿಟ್ಟು ಹಂಗೇನ ಆಗಿದ್ರೆ ನಾನು ಕ್ಷಮೆ ಕೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಮುಂದಿನ ದಿವಸ ಇದಾಗ್ದಂಗೆ ನಾವ್ ಏನ್ ಮಾಡ್ಬೇಕು, ಎತ್ ಮಾಡ್ಬೇಕು, ಬಸ್ಗಳು ಹಾಕ್ಬೇಕು ಇಲ್ಲ ಅಂತ ತೀರ್ಮಾನ ಇನ್ನು ಮುಂದಿನ ದಿವಸದಲ್ಲಿ ಯಾಕೋ ಅದು ಕೆಟ್ಟ ಪರಿಣಾಮ ಬೀರ್ತಾ ಇದೆ. ಅದು ಮುಂದಿನ ದಿವಸ ತೀರ್ಮಾನ ಮಾಡ್ತೈತೆ ಅಂತ ಹೇಳ್ತೀವಿ ನಾವು.